Patil Yatnal ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಯವರು
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪ್ರಶ್ನೆ ಸಂಖ್ಯೆ ಮುನ್ನೂರ ಎಪ್ಪತ್ತೈದನ್ನು ಉಪಮುಖ್ಯಮಂತ್ರಿಗಳಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಉಪಮುಖ್ಯಮಂತ್ರಿಯವರು yatnal ಅವರದ್ದು.
ಅಧ್ಯಕ್ಷರೇ, ಉತ್ತರವನ್ನ ಸಂಪೂರ್ಣವಾಗಿ ಅವ್ರಿಗೆ ಒದಗಿಸ್ಕೊಟ್ಟಿದ್ದೇನೆ.
ಅಧ್ಯಕ್ಷರೇ, ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ನಮ್ಮ ದೇಶದ ಎರಡನೆಯ ದೊಡ್ಡ ನೀರಾವರಿ ಯೋಜನೆ. ಇವತ್ತು ನಮ್ಮ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಸುಮಾರು ಆರು ದಶಕಗಳ ಕಾಲ ಈ ನೀರಾವರಿ ಯೋಜನೆ ಪೂರ್ತಿ ಆಗ್ತಾ ಇಲ್ಲ. ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದಿನ ಪ್ರಧಾನಮಂತ್ರಿಗಳು ಶಿಲಾನ್ಯಾಸ ಮಾಡುವಾಗ ಮೊದಲ ಹಂತ ಮತ್ತು ಎರಡನೇ ಹಂತ, ಮೊದಲ ಹಂತದಲ್ಲಿ ಒಂದೂರ ಇಪ್ ಹತ್ತೊಂಬತ್ತು ಟಿ ಎಮ್ ಸಿ, ಎರಡನೇ ಹಂತದಲ್ಲಿ ಐವತ್ನಾಲ್ಕು ಟಿ ಎಮ್ ಸಿ ಒಟ್ಟು ಬಳಕೆ ಮಾಡಿಕೊಂಡು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ಬಳಕೆ ಮಾಡ್ಕೊಳ್ಳಿಕ್ಕೆ ಒಂದೂರ ಇಪ್ಪತ್ತು ಕೋಟಿ ಮಾತ್ರ ಅವಾಗ ಖರ್ಚಾಗ್ತಿತ್ತು. ಅಧ್ಯಕ್ಷರೇ, ಇವತ್ತು ಅರವತ್ತು ವರ್ಷಗಳಲ್ಲಿ ಕೇವಲ ಹಂತ ಹಂತ ಒಂದು ಒಂದು ಮೂರು, ಒಂದು ಮತ್ತು ಎರಡು ಈ ಎರಡೇ ಹಂತಕ್ಕೆ ಐವತ್ತು ಸಾವಿರದ ನಾಲ್ಕುನೂರ ಐವತ್ತೆರಡು ಕೋಟಿ ಎಪ್ಪತ್ತೆರಡು ಲಕ್ಷ ಖರ್ಚಾಗಿದೆ. ನೂರ ಇಪ್ಪತ್ತು ಕೋಟಿಯಲ್ಲಿ ನೂರ ಐವತ್ತು ಸಾವಿರದ ನಾಲ್ಕುನೂರ ಐವತ್ತೆರಡು ಕೋಟಿಯಲ್ಲಿ. ಅಧ್ಯಕ್ಷರೇ, ಇವತ್ತು ಮೂರನೇ ಹಂತದ ಬಗ್ಗೆ ನಾನು ಪ್ರಶ್ನೆಯನ್ನು ಕೇಳಿದ್ದೀನಿ. ನೀವು ಪರಿಹಾರ ಏನು ಎಷ್ಟು ಕೊಡ್ತೀನಿ ಅನ್ನುವಂಥದ್ದನ್ನು ಈಗಾಗಲೇ ಸಚಿವರು ಹೇಳಿದಂತೆ ಇವತ್ತು ನಮ್ಮ ಇಡೀ ಐದುನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಆರು ಈ ಎತ್ತರ ಆಗಬೇಕಾದ್ರೆ ಒಟ್ಟು ಮುಳುಗಡೆ ಜಮೀನು ನೀರಾವರಿ ಏನು ಬ್ಯಾಕ್ ವಾಟರ್ ಸಲುವಾಗಿರುವಂತಹದ್ದು ಎಪ್ಪತ್ತೈದು ಸಾವಿರದ ಐದುನೂರ ಅರವತ್ತ್ಮೂರು, ಪುನರ್ವಸತಿ ಕೇಂದ್ರಗಳಿಗೆ ಸನ್ಮಾನ್ಯ ಅಧ್ಯಕ್ಷರೇ ಆರು ಸಾವಿರದ ನಾಲ್ಕುನೂರ ಅರವತ್ತೇಳು, ಕಾಲುವೆಗಳ ನಿರ್ಮಾಣಕ್ಕೆ ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ, ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಸ್ವಾಧೀನ ಮಾಡ್ಕೋಬೇಕಾಗಿದೆ. ಅಧ್ಯಕ್ಷರೇ, ಇವತ್ತು ಮುಖ್ಯಮಂತ್ರಿಗಳು ಕರೆದಂಥ ಸಂದರ್ಭದಲ್ಲಿ ಇವತ್ತು ಒಂದೇ ಹಂತದಲ್ಲಿ ಒಂದೇ ಕಂತಿನಲ್ಲಿ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ, ಒಣ ಜಮೀನಿಗೆ ಮೂವತ್ತು ಲಕ್ಷ ಹಾಗೂ ಕಾಲುವೆ ನಿರ್ಮಾಣ ಕಾ ಎಲ್ಲಿ ನೀರಾವರಿ ಇದೆ ಅಲ್ಲಿ ಮೂವತ್ತು ಲಕ್ಷ, ಎಲ್ಲಿ ಒಣ ಬೇಸಾಯ ಇದೆ ಅಲ್ಲಿ ಇಪ್ಪತ್ತೈದು ಲಕ್ಷ, ಈ ರೀತಿ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೇವಲ ಕೃಷ್ಣಾ ಯಾ ಮೂರನೇ ಹಂತದ ಮತ್ತು ಎರಡು ನೂರ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಎತ್ತರಕ್ಕೆ ಹೋಗಬೇಕಾದ್ರೆ ಎಪ್ಪತ್ತು ಸಾವಿರ ಕೋಟಿ ಬರೇ ಭೂ ಸ್ವಾಧೀನಕ್ಕೆ ಬೇಕಾಗ್ತದೆ ಅಧ್ಯಕ್ಷರೇ. ಇನ್ನು ಸೇತುವೆ, ಕಾಲುವೆಗಳ ನಿರ್ಮಾಣ ಮತ್ತು ಆಲಮಟ್ಟಿ ಡ್ಯಾಮ್ ಎತ್ತರ ಮಾಡಬೇಕಾದ್ರೆ ಸುಮಾರು ಐವತ್ತು ಸಾವಿರ ಕೋಟಿ ಅಂದ್ರೆ ಅಂದಾಜು ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣ ಆಗಬೇಕಾದ್ರೆ ಸುಮಾರು ಒಂದು ಲ- ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಬೇಕು ಅಧ್ಯಕ್ಷರೇ. ಆದರೆ ನಾನು ಸನ್ಮಾನ್ಯ ಸಚಿವರಲ್ಲಿ ಕೇಳಿಕ್ಕೆ ಬಯಸ್ತಾ ಇದ್ದೀನಿ, ಇಂಥ ಒಂದು ದೊಡ್ಡ ಯೋಜನೆ ಇಡೀ ಉತ್ತರ ಕರ್ನಾಟಕ ಅಲ್ಲ, ತುಮಕೂರು ಭಾಗದವರೆಗೆ ಶೇಕಡ ಎಪ್ಪತ್ತರಷ್ಟು ತನ್ನ ಕ ಕೃಷ್ಣಾ ಕೊಳ್ಳ ಏನಂತೇಳಿ ನಾವು ಕರ್ಸ್ಕೋತಾ ಇದೆ. ಇದು ಆದರೆ ಶಾಶ್ವತವಾಗಿ ಉತ್ತರ ಕರ್ನಾಟಕದಲ್ಲಿ ಕುಡಿ ನೀರಿನ ಸಮಸ್ಯೆ, ಕೈಗಾರಿಕೆಗಳಿಗೆ ನೀರು, ಭೂಮಿಗೆ ನೀರು, ಇಡೀ ಬಾ ಕರ್ ಉತ್ತರ ಕರ್ನಾಟಕ ಒಂದು ಅಭಿವೃದ್ಧಿ ಆಗುವಂಥ ಒಂದು ಮಹತ್ತರ ಯೋಜನೆಯಲ್ಲಿ ಇವತ್ತು ಸರ್ಕಾರ ಹೇಳಿದಂತೆ ಏನು ನಲವತ್ತು ಲಕ್ಷ ಮೂವತ್ತು ಲಕ್ಷ ಏನು ಕೊಡ್ತೀನಿ ಅಂತಿದ್ದಾರೆ. ಆದರೆ ದುರ್ದೈವನಂದ್ರೆ ಅಧ್ಯಕ್ಷರೇ, ಇನ್ನೂವರೆಗೂ ಏನವರು ಅವರೇ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕರೆದಂಥ ಸಭೆಯಲ್ಲಿ ನಾವು ನಲವತ್ತು ಲಕ್ಷ ಒಂದೇ ಟೈಮ್ ಪರಿಹಾರ ಕೊಡ್ತೀವಿ, ಮೂವತ್ತು ಲಕ್ಷ ಒಣ ಬೇಸಾಯದಲ್ಲಿ ಕೊಡ್ತೀನಿ ಅಂತಿದ್ರು. ಇನ್ನೂವರೆಗೂ ಯಾವುದೇ ಪ್ರಕ್ರಿಯೆ ಆಗಿಲ್ಲ. ನಾ ಪ್ರಶ್ನೆ ಮಾಡೋದೇನೆಂದರೆ, ಈ ಉತ್ತರ ಕರ್ನಾಟಕದ ಜೀವನ ಜೀವನದಿಯಾದಂಥ ಕೃಷ್ಣೆಯ ಈ ಆಲಮಟ್ಟಿ ಯೋಜನೆಯನ್ನು ಎಷ್ಟು ದಿವಸಗಳೊಳಗೆ ಮುಗಿಸ್ತೀರಿ? ಇದಕ್ಕೆ ಬೇಕಾದಂಥ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಯಾವ್ಯಾವ ಮೂಲದಿಂದ ಸಂಗ್ರಹ ಮಾಡ್ತೀರಿ? ಇದಕ್ಕೊಂದು ಟೈಮ್ ಫಿಕ್ಸ್ ಮಾಡಿ, ಒಂದು ನಿಗದಿ ಮಾಡಿ, ನೀವು ಯಾವುದಾದ್ರೂ ವಿಶ್ವ ಬ್ಯಾಂಕ್ನಿಂದ ಅಥವಾ ಯಾವುದಾದ್ರೂ ಮೂಲದಿಂದ ತಗೊಂಡು ಈ ಯೋಜನೆಯನ್ನು ಎಷ್ಟು ದಿವಸದೊಳಗೆ ಪೂರ್ತಿ ಮಾಡ್ತೀರ ಅನ್ನೋಂಥ ಪ್ರಶ್ನೆಗೆ ಉತ್ತರ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ ಅಧ್ಯಕ್ಷರೇ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.